ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಗರೋತ್ಥಾನ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನ. ಆವತ್ತು ಈ ಸೊನ್ನೆ ಅನ್ನುವಂಥ ಕಾಂಟ್ರಾಕ್ಟರ್ನ ಕರೆದು ಹತ್ತು ಪರ್ಸೆಂಟ್ ಕಮಿಷನ್ ಕೊಟ್ರೆ ಕೆಲಸ ಮಾಡು, ಹತ್ತು ಪರ್ಸೆಂಟ್ ಕಮಿಷನ್ ಕೊಟ್ರೆ ಕೆಲಸ ಮಾಡು, ಇಲ್ಲ ಅಂದ್ರೆ ನೀನು ವಾಪಸ್ ಹೋಗು. ಇವರು ಮೂರ್ನಾಲ್ಕು ತಿಂಗಳು ಮೂರ್ನಾಲ್ಕು ತಿಂಗಳು ಇವರ ಜೊತೆ ಸಂಧಾನ ಮಾಡ್ತಾರೆ. ವಾಪಸ್ ತಗೋ ನೀನು, ನೀನೊಂದು ಪತ್ರ ಕೊಡು, ಇಲ್ಲ ಅಂದ್ರೆ ನಾನು ಮಂತ್ರಿ ಇದ್ದೀನಿ, ನಾನು ಮಂತ್ರಿ ಇದ್ದೀನಿ, ನಾನು ಕ್ಯಾಬಿನೆಟಲ್ಲಿಟ್ಟು ಇದನ್ನ ರದ್ದು ಮಾಡಿಸ್ತೀನಿ, ನೀನಾಗ ನೀನು ಲೆಟರ್ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಹೇಳ್ತಾರೆ ಅವರಿಗೆ, ಅಧಿಕಾರಿಗಳು ಮನವೊಲಿಸ್ತಾರೆ ಯಾರಿಗೆ, ಈ ಸೊನ್ನೇಗೌಡ ಅನ್ನುವಂಥ ಕಾಂಟ್ರಾಕ್ಟರ್ಗೆ ಏನೋ ಮಾಡಿ ಮಾತಾಡಿ ಹೋಗ್ಬಿಡಪ್ಪ ಅಂತ. ನೀವು ಸಾರ್ ಹತ್ತು ಪರ್ಸೆಂಟ್ ಕೇಳಿದ್ರೆ ನಾನು ಎಲ್ಲಿ ಎಲ್ಲಿಂದ ತಂದು ಕೊಡ್ಲಿ ಸಾರ್ ಅಂತ ಕೇಳ್ತಾನೆ. ಈ ರೀತಿ ಮೂರ್ನಾಲ್ಕು ತಿಂಗಳು ಸಂಧಾನಗಳು ನಡೆದು ಕಡೆಗೆ ನೀನು ಕೆಲಸ ಮಾಡೋದು ಬಿಡೋದಿಲ್ಲ, ನೀನು ಕಟ್ಟಿರ್ತಕ್ಕಂಥ ಇ ಎಮ್ ಡಿ ಹಣ ಕೂಡ ನಿನಗೆ ಸಿಗೋದಿಲ್ಲ ಅಂತೆಲ್ಲ ಬೆದರಿಕೆಗಳಾಕಿ, ಅಥವಾ ನೀನು ಮಾಡಲೇ ಇಲ್ಲ ಅಂದರೆ ನಾನು ಕ್ಯಾಬಿನೆಟಲ್ಲಿ ಇದನ್ನು ರದ್ದು ಮಾಡಿಸ್ಕೊಂಡು ಬರ್ತೀನಿ ಅಂತೇಳಿ ಬಲವಂತವಾಗಿ ಅವನಿಂದ ಒಂದು ಪತ್ರವನ್ನು ತಗೊಂಡು ಪತ್ರವನ್ನು ತಗೊಂಡು ಆವತ್ತು ಈ ಒಂದು ಟೆಂಡರ್ನ ರದ್ದು ಮಾಡಿ ನಾವು ನಗರಸಭೆಯಲ್ಲೇ ನಾವು ಹಾಕಿದ್ದಿದ್ದು. ನಾವು ಆಕ್ಷನ್ ಪ್ಲಾನ್ ಮಾಡತಕ್ಕಂಥ ಸಂದರ್ಭದಲ್ಲಿ ನಗರಸಭೆಯಿಂದ ಹೊರಭಾಗದಲ್ಲಿ ನಾವೆಲ್ಲೂ ಹಾಕಿರಲಿಲ್ಲ. ಅವತ್ತು ನಾವೆಲ್ಲ ಕೂಡ ಚಿಂತಾಮಣಿ ನಗರಸಭೆ ವ್ಯಾಪ್ತಿ ಒಳಗಡೆನೆ ಈ ಕಾಮಗಾರಿಗಳನ್ನು ಹಾಕಿದ್ವಿ. ಇವತ್ತು ಬದಲಿ ಕಾಮಗಾರಿಗಳನ್ನು ಹಾಕಿ ಆಕ್ಷನ್ ಪ್ಲಾನ್ ಮಾಡಿ ಇವತ್ತು ಟೆಂಡರ್ ಮಾಡಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಆದರೆ ನಾನು ನಿಮ್ಮ ಮೂಲಕ ನಮ್ಮ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಒಂದು ನಾಗರಿಕರಿಗೆ ತಿಳಿಸ್ತಕ್ಕಂಥದ್ದು ಏನಂದ್ರೆ, ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು, ಬೊಮ್ಮಾಯಿಯವರ ಕಾಲದಲ್ಲಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಇವ್ರದ್ದು ಸಾಧನೆ ಏನು ಅಂತ ಹೇಳಿದ್ರೆ, ಇರ್ತಕ್ಕಂಥ ಕಾಮಗಾರಿಗಳನ್ನು ರದ್ದು ಮಾಡೋದು, ಬದಲಿ ವ್ಯವಸ್ಥೆ ಮಾಡೋದು, ವಿಳಂಬ ಮಾಡೋದು, ಇದು ದೊಡ್ಡ ಸಾಧನೆ ನಮ್ಮ ಆ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ನಮ್ಮ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವರ ಸಾಧನೆ ಏನು ಅಂದರೆ, ಇದನ್ನು ವಿಳಂಬ ಮಾಡಿದ್ರೆ ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ, ಅಥವಾ ಇರ್ತಕ್ಕಂಥ ಟೆಂಡ್ರನ್ನು ರದ್ದು ಮಾಡಿ ಮರು ಟೆಂಡರ್ ಮಾಡಿದ್ರೆ ನಾನು ತಂದಿದ್ದೀನಿ, ನಾನು ಮಾಡಿದ್ದೀನಿ, ಈ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಹತ್ತು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ತಂದಿದ್ದು. ಹತ್ತು ಕೋಟಿ ವಿಶೇಷ ಅನುದಾನವನ್ನು ತಂದು ಆವತ್ತು ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವರು ಕೂಡ ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಆಗಲೇ ಅವ್ರು ಘೋಷಣೆ ಮಾಡಿಬಿಟ್ರು, ಯಾವುದೇ ಅನುದಾನಗಳನ್ನು ಬಿಡುಗಡೆ ಆಗಬಾರ್ದು ಅಂಥೇಳಿ ಮತ್ತೆ ಅದನ್ನೆಲ್ಲ ಸ್ವಲ್ಪ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ನಾನು ಬಿಟ್ಟಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಎಂ ಟಿ ಬಿ ನಾಗರಾಜ್ ಅವರಿದ್ದರು, ಅವ್ರಿಗೆ ಹೇಳಿ ಮತ್ತೆ ಅದನ್ನು ಚಾಲನೆಯನ್ನು ಕೊಟ್ವಿ. ಚಾಲನೆ ಕೊಟ್ಟರೆ ಇವತ್ತು ಹತ್ತು ಕೋಟಿ ರೂಪಾಯಿಗಳ ಒಂದು ಕಾಮಗಾರಿಗಳಿಗೆ ಸುಮಾರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕಾಮಗಾರಿಗಳು ನಾವು ಮಾಡಿದ್ವಿ. ಅದರಲ್ಲಿ ಒಂದು ಏಳೆಂಟು ಕಾಮಗಾರಿಗಳಾಗಿರ್ಬೋದು. ಉಳಿದ ಕಾಮಗಾರಿಗಳನ್ನು ಇವತ್ತು ಕೂಡ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂದರೆ ಹತ್ತು ಪರ್ಸೆಂಟ್ ಕೊಡು, ಹತ್ತು ಪರ್ಸೆಂಟ್ ಕೊಡು ಅಂತೇಳಿ ಇವತ್ತು ಕೂಡ ಬಿಡ್ತಾ ಇಲ್ಲ ಆ ಕಾಮಗಾರಿಗಳಿಗೆ. ನಾವು ಎಲ್ಲೆಲ್ಲಿ ಕನೆಕ್ಟಿಂಗ್ ರೋಡ್ಸು ಎಲ್ಲಿ ಅನುಕೂಲ ಆಗ್ತದೆ ಸಾರ್ವಜನಿಕರಿಗೆ ಇವೆಲ್ಲವನ್ನು ಕೂಡ ಯೋಚನೆ ಮಾಡಿ ನಾವು ಮಾಡಿದ್ವಿ. ಆದರೆ ಇವತ್ತು ಕೂಡ ಅದನ್ನು ಕೂಡ ಬಿಡ್ತಾ ಇಲ್ಲ. ಅಂದರೆ ಉದ್ದೇಶಪೂರ್ವಕವಾಗಿ ಇವರ ಒಂದು ವೈಯಕ್ತಿಕ ಕಾರಣಕ್ಕಾಗಿ ಇವರು ಹೇಳಿದ್ದನ್ನ ನಡ್ಕೊಂಡಿಲ್ಲ ಅವರು ಅಂತ ಹೇಳಿ ಈ ಕಾರಣಗಳನ್ನು ಇಟ್ಕೊಂಡು ಇವತ್ತು ಏನು ಇವತ್ತು ವಿಳಂಬ ಮಾಡುವಂಥದ್ದು. ಇವತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಟೆಂಡರ್ ಆಗಿರ್ತಕ್ಕಂಥದ್ದು ಇವತ್ತು ಇವತ್ತುವರೆಗೂ ಕೂಡ ಆ ಕಾಮಗಾರಿಗಳು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಆದರೆ ನಿಮ್ಮ ವೈಯಕ್ತಿಕ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಕೇಳಿದಷ್ಟು ಅವ್ರು ಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನೀವು ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ನಿಮ್ಗೆ ಯೋಗ್ಯತೆ ಇಲ್ಲ. ಹಾಗಾಗಿ ಇವತ್ತು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.